Hi all, welcome to LR's View channel. ಇವತ್ತು ನಾನು iron tawa ನ ತೋರಿಸ್ತಾ ಇದ್ದೀನಿ. ಒಂದು ರೋಟಿದು, ಇನ್ನೊಂದು ದೋಸೆ ತವಾ ತೋರಿಸ್ತಾ ಇರೋದು. ಎಷ್ಟು ಚೆನ್ನಾಗಿದೆ ಇದರ ಕ್ವಾಲಿಟಿ ಮತ್ತು ಇದನ್ನು ಹೇಗೆ ಪಳಗಿಸೋದು, ಫಸ್ಟ್ ಟೈಮ್ ಯೂಸ್ ಮಾಡೋರು ಏನೆಲ್ಲ ಮಾಡಬೇಕು ಇದನ್ನು ಯೂಸ್ ಮಾಡೋಕ್ಕೂ ಮುಂಚೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನೋಡಿ, ಹ್ಯಾಂಡಲ್ ಅಂತೂ ತುಂಬಾ ಸ್ಟ್ರಾಂಗ್ ಆಗಿದೆ. ಇದನ್ನು ನಾನು ರಾಯಲ್ ಮಾರ್ಟಲ್ಲಿ ತೊಗೊಂಡಿದ್ದು. ನೋಡಿ, ಈ ರೀತಿಯಲ್ಲಿದೆ. ತುಂಬ ಸ್ಲಿಮ್ ಆಗಿದೆ, ಬಟ್ ತುಂಬಾ ವೆಯ್ಟ್ ಇದೆ. ತುಂಬ ಚೆನ್ನಾಗಿರುವಂತಹ iron tawa ಅಂತ ಹೇಳ್ಬೋದು. roti tawa ಬಂದು ಸೈಜು 10, ಹಾಗೆ ದೋಸೆದು 11 ಇದೆ. ನೋಡಿ, ಅದರ ಸ್ಟಿಕ್ಕರ್ನ ರಿಮೂವ್ ಮಾಡಬೇಕಂತಂದರೆ ಸ್ವಲ್ಪ ಗ್ಯಾಸ್ ಸ್ಟವ್ನ ಲೋ ಫ್ಲೇಮಲ್ಲಿಟ್ಟು ತವಾನ ಲೋ ಫ್ಲೇಮಲ್ಲಿ ಹೀಟ್ ಮಾಡಿದ್ರೆ ನೋಡಿ, ಸ್ಟಿಕ್ಕರ್ ಆರಾಮಾಗಿ ನೀವು ರಿಮೂವ್ ಮಾಡ್ಬೋದು. ಈ ಮೆಥಡಲ್ಲಿ ಒಂದು ಸ್ವಲ್ಪನೂ ಕೂಡ ಸ್ಟಿಕ್ಕರ್ ನಿಮಗೆ ತವಾಗೆ ಅಂಟೋದಿಲ್ಲ, ನೀಟಾಗಿ ಬರುತ್ತೆ. ನಂತರ ಈ ಚಿಕ್ಕದಾಗಿರೋ ಸ್ಟಿಕ್ಕರ್ನು ಕೂಡ ನಾನು ಹಾಗೇ ರಿಮೂವ್ ಮಾಡ್ಕೊತಾ ಇದ್ದೀನಿ. ತುಂಬ ಜನ iron tawa ನ ಪಳಗಿಸೋದು ಒಂದೊಂದು ರೀತಿಯಲ್ಲಿ ಮಾಡ್ತಾರೆ. ಮೊದಲಿಗೆ ಇದನ್ನು ನಾವು ಲಿಕ್ವಿಡಿಂದ ವಾಶ್ ಮಾಡ್ಕೊಬೇಕಾಗತ್ತೆ. ನಿಮ್ಮ ಹತ್ರ ಇರೋ ಯಾವುದೇ ರೀತಿ ಪಾತ್ರೆ ತೊಳೆಯುವ ಸೋಪಿಂದ ಆದರೂ ಇದನ್ನು ಫಸ್ಟು ನೀವು ವಾಶ್ ಮಾಡ್ಕೊಬೇಕು. ಪಳಗಿಸುವಾಗ ತುಂಬ ಮೆಥಡಲ್ಲಿ ಟ್ರೈ ಮಾಡ್ತಾರೆ. ಈ ಮೆಥಡಲ್ಲಿ ನೀವು ಟ್ರೈ ಮಾಡಿದ್ರೆ 1 ಅವರಲ್ಲೇ ನೀವು ಇದನ್ನು ಪಳಗಿಸ್ಕೋಬೋದು. ಪಳಗಿಸಿ ಆವಾಗಲೇ ನೀವು ಯೂಸ್ ಕೂಡ ಮಾಡ್ಕೊಬಹುದು ಈ ರೀತಿ ಮಾಡಿದ್ರೆ. ಫಸ್ಟು ನಾನೀಗ ನೋಡಿ ಸ್ವಲ್ಪ ಬಿಸಿ ಇದೆ, ಏಕೆಂದರೆ ಸ್ಟಿಕ್ಕರ್ ತೆಗೆಯುವಾಗ ನಾನು ಸ್ವಲ್ಪ ಬಿಸಿ ಮಾಡಿದ್ದೆ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಬಿಸಿ ಇದೆ. ಈಗ ನಾನು ನೀಟಾಗಿ ಎರಡು ಸೈಡು ಕ್ಲೀನಾಗಿ ರಬ್ ಮಾಡ್ಕೊತಾ ಇದ್ದೀನಿ. ಹಾಗೆ ನೀವು ತುಂಬಾ ಸ್ಟೀಲ್ ಬ್ರಷಲ್ಲಿ ಹಾಕಿ ಉಜ್ಜೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ಲೈಟಾಗಿ ಸಾಫ್ಟಾಗಿರೋ ಬ್ರಷಲ್ಲಿ ಈ ರೀತಿಯಲ್ಲಿ ಕ್ಲೀನ್ ಮಾಡ್ಕೊಬೇಕಾಗತ್ತೆ. ನೋಡಿ, ಒಂದು 2-3 ನಿಮಿಷ ಆದರೂ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳಿ. ಅದ್ರ ಮೇಲೆಲ್ಲ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕಾಗಿ ನಿಮಗೆ ಕೈಗೆಲ್ಲ ಆಗ್ತಾ ಇರುತ್ತೆ ಅದು ಪೌಡರ್ ಥರ, ಅದೆಲ್ಲ ಹೋಗ್ಬಿಡುತ್ತೆ ನೀಟಾಗಿ ನೀವು ವಾಶ್ ಮಾಡೋದ್ರಿಂದ. iron tawa ನಾವು ಯೂಸ್ ಮಾಡೋದ್ರಿಂದ ನಮ್ಮ ಬಾಡಿಯಲ್ಲಿ ಐರನ್ ಕಂಟೆಂಟ್ ಕೂಡ ಹೆಚ್ಚಾಗುತ್ತೆ. ನಂತರ ಇದನ್ನು ನೀರಲ್ಲಿ ನಾನೀಗ ವಾಶ್ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ನೆಕ್ಸ್ಟು ಇದನ್ನು ಡ್ರೈ ಮಾಡ್ಕೊಬೇಕಾಗತ್ತೆ. ಒಂದು ಒಳ್ಳೆ ಕ್ಲಾತಿಂದ ನೀವು ನೀಟಾಗಿ ಸ್ವಲ್ಪನೂ ಕೂಡ ನೀರಿಲ್ಲದೆ ಇರೋ ಥರ ನೀವು ವಾಶ್ ಮಾಡ್ಕೊಂಡು ನಂತರ ಒರೆಸ್ಕೊಬೇಕು. ಇಲ್ಲಾಂದರೆ ಸ್ವಲ್ಪ ನೀರಿದ್ರೂ ಕೂಡ ಅದು ತುಕ್ಕಿಡಿಯೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ. ಈಗ ನಂತರ ಇದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ಸಾಲ್ಟು, 1 ಟೇಬಲ್ ಸ್ಪೂನಷ್ಟು ಅರಿಶಿಣ, 1 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊತಾ ಇದ್ದೀನಿ. ನಿಮ್ಮ ಮನೇಲಿ ಯಾವ ಆಯಿಲ್ ಇದೆ, ಕೊಕೊನಟ್ ಆಯಿಲ್ ಆದರೂ ಹಾಕ್ಕೋಬೋದು, ಅಥವಾ ಫಾರ್ಮ್ ಆಯಿಲು ಅಥವಾ ಸನ್ಫ್ಲವರ್ ಆಯಿಲ್ ಯಾವ್ದು ಬೇಕಾದ್ರೂ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ರಬ್ ಮಾಡ್ಕೊಬೇಕಾಗತ್ತೆ.
ಸಾಲ್ಟ್ ಹಾಕಿರೋದ್ರಿಂದ ನಿಮಗೆ ಅದು ನೀಟಾಗಿ ಚೆನ್ನಾಗಿ ಎಲ್ಲ ಕಡೆ ರಬ್ ಆಗುತ್ತೆ. ಸ್ಕ್ರಬ್ ಮಾಡೋದು ರೀತಿಯಲ್ಲಿ ಆಗೋದ್ರಿಂದ ನೀಟಾಗಿ ನಿಮಗೆ ನಾನ್ ಸ್ಟಿಕ್ ಥರ tawa ರೆಡಿ ಆಗುತ್ತೆ. ನೋಡಿ, ಈ ರೀತಿಯಲ್ಲಿ ಹಿಂದೆನೂ ಕೂಡ ನಾನು ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಹ್ಯಾಂಡಲ್ ಬಂದು ಸ್ಟೀಲ್ ಇರೋದ್ರಿಂದ ನಾನು ಹ್ಯಾಂಡಲ್ನ ಬಿಟ್ಟು ಇನ್ನೆಲ್ಲ ಕಡೆ ನಾನು ಈ ರೀತಿಯಲ್ಲಿ ನೀಟಾಗಿ ಹಚ್ಕೊಂಡು ನಂತರ 1 ಅವರ್ ಬಿಟ್ಟು ನಾನಿಲ್ಲಿ ವಾಶ್ ಮಾಡ್ಕೊತಾ ಇದ್ದೀನಿ. 1 ಅವರ್ ಆದರೂ ಬಿಡ್ಬೋದು, ಇಲ್ಲ ಓವರ್ ನೈಟ್ ಬಿಡೋರು ಓವರ್ ನೈಟ್ ಕೂಡ ಬಿಡ್ಬೋದು. ಈ ರೀತಿ 1 ಅವರಲ್ಲಿ ನಾನು ನೀಟಾಗಿ ಹಚ್ಚಿದ ನಂತರ ವಾಶ್ ಮಾಡ್ಕೊತಾ ಇದ್ದೀನಿ. ವಾಶ್ ಆದಮೇಲೆ ಮತ್ತೆ ಸೋಪ್ ಹಾಕಿ ಮತ್ತೆ ನೀಟಾಗಿ ಉಜ್ಕೊಬೇಕಾಗತ್ತೆ. ನೀಟಾಗಿ ಎಣ್ಣೆ ಹಾಕಿರ್ತೀವಲ್ವ, ಸೊ ಅದೆಲ್ಲ ಹೋಗೋ ಥರ ನೀಟಾಗಿ ವಾಶ್ ಮಾಡ್ಕೊಬೇಕು. ಈ ರೀತಿಯಲ್ಲಿ 2-3 ಸಲ ಆದರೂ ನೀವು ಮಾಡೋದ್ರಿಂದ ನಿಮಗೆ ತುಂಬ ಚೆನ್ನಾಗಿ tawa ಬಾಳಿಕೆ ಬರುತ್ತೆ. ಈಗ ನೀಟಾಗಿ ಡ್ರೈ ಮಾಡ್ಕೊಬೇಕಾಗತ್ತೆ. ಸ್ವಲ್ಪನೂ ಕೂಡ ನೀರಿಲ್ದಿರೋ ಥರ ನೋಡಿ ಈ ರೀತಿಯಲ್ಲಿ ಡ್ರೈ ಮಾಡ್ಕೊಬೇಕು. ಡ್ರೈ ಮಾಡಿಕೊಂಡು ಎರಡೂ ಕಡೆ ಹಿಂಭಾಗದಲ್ಲೂ ಕೂಡ ಸೇಮ್ ಅದೇ ರೀತಿಯಲ್ಲಿ ನೀವು ಸ್ವಲ್ಪನೂ ನೀರಿಲ್ಲದಿರೋ ಥರ ನೀವು ಡ್ರೈ ಮಾಡ್ಕೊಬೇಕು. ಹ್ಯಾಂಡಲ್ಲು ಸ್ಟೀಲ್ ಇರೋದ್ರಿಂದ ನಿಮಗೆ tawa ತುಂಬ ಬಿಸಿ ಆದಾಗಲೂ ಕೂಡ ನಿಮಗೆ ಆರಾಮಾಗಿ ಇಟ್ಕೊಬೋದು. ನಂತರ 1 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಎಣ್ಣೆನ ಹಾಕಿ ಅಡುಗೆ ಎಣ್ಣೆನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಕೂಡ ಯಾವುದಾದ್ರೂ ಯೂಸ್ ಮಾಡ್ಕೊಬೋದು. ಎಣ್ಣೆನ ಹಾಕಿ ಚೆನ್ನಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಎರಡೂ ಕಡೆ ನೀಟಾಗಿ ಎಲ್ಲ ಕಡೆ ನೀಟಾಗಿ ಈ ರೀತಿಯಲ್ಲಿ ಎಣ್ಣೆನ ಸವರ್ಕೊಬೇಕಾಗತ್ತೆ. ಈಗ ನೆಕ್ಸ್ಟು ಒಂದು ಟಿಶ್ಯೂ ಪೇಪರ್ ತೊಗೊಂಡು ನಾನು ಎಕ್ಸೆಸ್ ಆಫ್ ಆಯಿಲ್ನ ಅಂದರೆ ಜಾಸ್ತಿ ಆಗಿರೋ ಕಡೆ ನೀಟಾಗಿ ಒಂದು ಸಲ ಒರೆಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಒಂದು ಸಲ ಫುಲ್ tawa ಫುಲ್ಲು ಎಣ್ಣೆ ಹಚ್ಚಿರ್ತೀವಲ್ವ, ಅದನ್ನು ನೀಟಾಗಿ ಒರೆಸ್ಕೊಬೇಕು. ನೀಟಾಗಿ ಒರೆಸಿದ ನಂತರ ಇದನ್ನು ನಾನು ಗ್ಯಾಸ್ ಮೇಲೆ ಇಟ್ಟು ಲೋ ಫ್ಲೇಮಲ್ಲಿ ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ. ತುಂಬ ಬಿಸಿಯಾದ ನಂತರ ನಾನು ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರೋ ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪ ಎಣ್ಣೆನೂ ಕೂಡ ಮಿಕ್ಸ್ ಮಾಡಿಕೊಂಡು ಇಡೀ tawa ಫುಲ್ಲು ನಾವು ಫ್ರೈ ಮಾಡ್ಕೊಬೇಕು. tawa ಫುಲ್ಲು ಫ್ರೈ ಮಾಡೋದ್ರಿಂದ ನಿಮಗೆ ನಾನ್ ಸ್ಟಿಕ್ಕಾಗಿ ಈ tawa iron tawa ನಿಮಗೆ ಬದಲಾಗುತ್ತೆ. ಎಲ್ಲೂ ಕೂಡ ನಿಮಗೆ ದೋಸೆ ಹಾಕುವಾಗ ಅಂಟ್ಕೊಳ್ಳಲ್ಲ, ನೀಟಾಗಿ ಬರುತ್ತೆ. ನೋಡಿ, ಈ ರೀತಿಯಲ್ಲಿ ಈರುಳ್ಳಿನ ಎಲ್ಲ ಕಡೆಗೆ ಸ್ಪ್ರೆಡ್ ಮಾಡ್ಕೊಬೇಕಾಗತ್ತೆ. ನೋಡಿ, ಒಂದೊಂದು ಮೂಲೆನೂ ಕೂಡ ನೀವು ನೀಟಾಗಿ ಸ್ಪ್ರೆಡ್ ಮಾಡ್ಕೊಬೇಕು. ನೋಡಿ, ಕಲರ್ ಚೇಂಜ್ ಆಗ್ತಾ ಇದೆ ಅಲ್ವಾ ತವಾದು. ನೋಡಿ, ಈ ರೀತಿಯಲ್ಲಿ ಚೇಂಜ್ ಆಗಬೇಕು. ಈಗ ನಾನು ಅದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡೆ. ನೆಕ್ಸ್ಟು ಇದ್ರ ಮೇಲೆ ಇನ್ನೊಂದು ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ನೀಟಾಗಿ ಅದ್ರ ಸುತ್ತ ನಾವು ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕಾಗತ್ತೆ. ನೋಡಿ, ಒಂದು ಟಿಶ್ಯೂ ಪೇಪರಿಂದ ಆಗಲಿ ಅಥವಾ ಒಂದು ಒಳ್ಳೆ ಬಟ್ಟೆಯಿಂದ ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳಿ. ಇದಾದಮೇಲೆ ನೆಕ್ಸ್ಟು ನಾವು ಅದನ್ನು ನೆಕ್ಸ್ಟ್ ಬಿಸಿ ಮಾಡೋ ಅಥವಾ ವಾಶ್ ಮಾಡೋ ಅವಶ್ಯಕತೆ ಇಲ್ಲ. ನೋಡಿ, ಇಷ್ಟಾದ ನಂತರ ನೋಡಿ, ಇಷ್ಟಾದ ಮೇಲೆ ಒಂದು ಸಲ ನೀಟಾಗಿ ಒರೆಸ್ಕೊಂಡ್ರೆ ರೆಡಿ ಆಗುತ್ತೆ. ನಮ್ಮ iron tawa ನಾನ್ ಸ್ಟಿಕ್ಕಾಗಿ ಬದಲಾಗಿದೆ. ನೋಡಿದ್ರಲ್ವಾ? ನೋಡಿ, ಎಣ್ಣೆ ಹಾಕಿದ್ಮೇಲಂತೂ ಅದು ಕಲರು ಚೆನ್ನಾಗಿ ಬಿಸಿಯಾಗಿರೋದ್ರಿಂದ ನಿಮಗೆ ಕಲರ್ ಚೇಂಜ್ ಆಗಿದೆ. ಇದು roti tawa ಆಗಿರೋದ್ರಿಂದ ನಾನೀಗ ಒಂದು ರೋಟಿನ ಹಾಕಿ ಟ್ರೈ ಮಾಡೋಣ, ಹೇಗೆ ಬರುತ್ತೆ ಅಂತ ನೋಡೋಣ. ಇವಾಗ ನಾನು ನೋಡಿ ಒಂದು ರೋಟಿನ ಹಾಕ್ಕೊಂಡಿದ್ದೀನಿ, ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಮೇಲ್ಗಡೆ ಸ್ವಲ್ಪ ನಾನು ಈಗ ಎಣ್ಣೆನೂ ಕೂಡ ಹಾಕ್ಕೊತೀನಿ. ಎಣ್ಣೆನ ಹಾಕ್ಕೊಂಡು ನೀಟಾಗಿ ಅದನ್ನು ಬೇಯಿಸಬೇಕಾಗತ್ತೆ. ನೋಡಿ, ಬೇಯಿಸೋದ್ರಿಂದ ಸ್ವಲ್ಪನೂ ಕೂಡ ತವಾಗೆ ಅಂಟ್ಕೊಳ್ಳಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಇದರಲ್ಲಿ ನಾನು ದೋಸೆನೂ ಕೂಡ ಟ್ರೈ ಮಾಡಿದೆ ನೆಕ್ಸ್ಟು, ಅದು ಕೂಡ ತುಂಬ ಚೆನ್ನಾಗಿ ಬಂತು. ರೋಟಿ ಆದಮೇಲೆ ಇದನ್ನು ನೀಟಾಗಿ ಒಂದು ಬಟ್ಟೆಯಿಂದ ಒರೆಸಿ ಎತ್ತಿಟ್ಟರೆ ಅಷ್ಟೇ ಸಾಕು, ನಿಮ್ಮ ತವಾ ನಾನ್ ಸ್ಟಿಕ್ಕಿ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಲೈಕ್ ಕೊಡೋದನ್ನ ಮರಿಬೇಡಿ. Thank you all.